ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 26ನೇ ಶ್ಲೋಕ. ತತ್ರಾ ಪಶ್ಯ ಸ್ಥಿತಾನ್ ಪಾರ್ಥಃ ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ. ಎರಡೂ ಸೈನ್ಯಗಳ ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ರಥವನ್ನು ತಂದು ನಿಲ್ಲಿಸಿದಾಗ ಅರ್ಜುನ ತನ್ನವರೆಲ್ಲರನ್ನೂ ಕೂಡ ಆ ರಣರಂಗದಲ್ಲಿ ಕಾಣ್ತಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಕುರು ಕುಲಜರನ್ನು ನೋಡು ಅಂತ ಭಗವಂತ ಹೇಳಿದಂತಹ ಮಾತಿಗೆ ಇಲ್ಲಿ ಅರ್ಜುನನ ಮೇಲೆ ಆ ಮಾತು ಪರಿಣಾಮ ಬೀರ್ತಾ ಉಂಟು. ತನ್ನವರೆಲ್ಲರನ್ನೂ ಕೂಡ ಕಾಣ್ತಾನೆ. ಯಾರನ್ನೆಲ್ಲ ಇಲ್ಲಿ ಕಂಡಿದ್ದಾನೆ ಅಂತ ವೇದವ್ಯಾಸರು ಹೇಳ್ತಾರೆ. ತನ್ನ ತಂದೆಯಂದಿರನ್ನು ನೋಡಿದ, ಆನಂತರ ತನ್ನ ಅಜ್ಜಂದಿರನ್ನು ನೋಡಿದ, ಸೋದರ ಮಾವಂದಿರನ್ನು ನೋಡಿದ, ಅದೇ ರೀತಿಯಾಗಿ ತನ್ನ ಸಹೋದರರನ್ನು, ತನ್ನ ಮಕ್ಕಳನ್ನು, ಅದೇ ರೀತಿಯಾಗಿ ಪೌತ್ರ ಮೊಮ್ಮಕ್ಕಳನ್ನು ನೋಡಿದ, ಹಾಗೂ ಸಖೀಂ ಸ್ಥತ ಅಂದ್ರೆ ತನ್ನ ಸ್ನೇಹಿತರನ್ನೆಲ್ಲರನ್ನು ಕೂಡ ರಣರಂಗದಲ್ಲಿ ಅರ್ಜುನ ನೋಡಿದ ಅಂತ ಹೇಳುವಂಥದ್ದು ಈ ಶ್ಲೋಕದ ಭಾವ. ಶ್ಲೋಕದ ವಿವರಣೆಯನ್ನು ನಾವು ನೋಡುವುದಾದ್ರೆ, ತಂದೆಯಂದಿರನ್ನು ನೋಡಿದ, ಪಿತೃನ್ ಅಂತ ಕೊಟ್ಟಿದ್ದಾರೆ, ಬಹುವಚನ ಕೊಟ್ಟಿದ್ದಾರೆ. ತಂದೆಯಂದಿರು ಯಾರು? ಪಾಂಡು ಮಹಾರಾಜ ಎಂತೂ ಬದುಕಿಲ್ಲ ಆತ ನಮಗೊತ್ತು. ಇನ್ನು ಧೃತರಾಷ್ಟ್ರ ತಂದೆಯ ಅಣ್ಣ, ಪಾಂಡು ಮಹಾರಾಜನ ಅಣ್ಣನಾದ ಧೃತರಾಷ್ಟ್ರನೂ ರಣರಂಗಕ್ಕೆ ಬಂದಿಲ್ಲ, ಆತ ಹುಟ್ಟು ಕುರುಡ ಬೇರೆ, ಅರಮನೆಯಲ್ಲಿದ್ದಾನೆ. ಇನ್ನು ಉಳಿದವನು ವಿದುರ, ಇವರ ಚಿಕ್ಕಪ್ಪ ಪಾಂಡವರ. ಆದ್ರೆ ವಿದುರ ಮಂತ್ರಿ. ವಿದುರ ಈ ಯುದ್ಧ ಸಂದರ್ಭದಲ್ಲಿ ಈ ಮನೆಹಾಳು ಯುದ್ಧಕ್ಕೆ ನಾನು ಪ್ರತ್ಯಕ್ಷದರ್ಶಿ ಆಗಲಾರೆ ಅಂತ ಹೇಳಿಕೊಂಡು ತಾನು ತೀರ್ಥಯಾತ್ರೆಗೆ ಹೋಗಿದ್ದಾನೆ. ಹಾಗಾಗಿ ವಿದುರನೂ ಇಲ್ಲ. ಹಾಗಾದ್ರೆ ಇಲ್ಲಿ ತಂದೆಯಂದಿರು ಅಂತ ಯಾರನ್ನು ಹೇಳಿದ್ದು ಅಂತ ನಾವು ಚಿಂತನೆ ಮಾಡುವಾಗ ಮಹಾಭಾರತ ನಮಗೆ ಸೂಚಿಸ್ತದೆ ಏನು ಅಂತ ಹೇಳಿದ್ರೆ, ಈ ಶಂತನು ಮಹಾರಾಜನಿಗೆ ಒಬ್ಬ ಅಣ್ಣ ಇರ್ತಾನೆ, ಅವನ ಹೆಸರು ಬಾಹ್ಲೀಕ ರಾಜ ಅಂತ. ಭೀಷ್ಮನ ತಂದೆ ಶಂತನು ಮಹಾರಾಜ, ಶಂತನು ಮಹಾರಾಜನ ಅಣ್ಣ ಬಾಹ್ಲೀಕ ರಾಜ. ಆ ಬಾಹ್ಲೀಕನಿಗೆ ಒಬ್ಬ ಮಗ ಇದ್ದಾನೆ, ಸೋಮದತ್ತ ಅಂತ. ಅವನ ಹೆಸರನ್ನು ನಾವು ಹಿಂದೆಯೂ ಕೂಡ ನೋಡಿದ್ದೇವೆ. ಆ ಸೋಮದತ್ತನ ಮಕ್ಕಳು ಮೂರು ಜನ ಇದ್ರು. ಅವರೆಲ್ಲರೂ ಕೂಡ ಭೂರಿ, ಭೂರಿಶ್ರವಸ್ಸು ಹಾಗೂ ಶಲ ಅಂತ ಹೇಳುವಂತಹ ಮೂರು ಮಂದಿ. ಈ ಭೂರಿ, ಭೂರಿಶ್ರವಸ್ಸು ಹಾಗೂ ಶಲ ಅನ್ನುವಂತಹ ಈ ಮೂರು ಜನರು ಕೂಡ ಅರ್ಜುನನಿಗೆ ತಂದೆಯ ಸ್ಥಾನದಲ್ಲಿ ಅವರು ಇರ್ತಾರೆ. ಹಾಗಾಗಿ ಇವರನ್ನೇ ಉದ್ದೇಶಿಸಿ ಅರ್ಜುನ ಪಿತೃನ್ ಅಂತ ಹೇಳಿದ್ದು ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ಭಾವಿಸಬೇಕು. ಮುಂದೆ ಪಿತಾಮಹರನ್ನು ನಾನು ನೋಡಿದೆ, ಪಿತಾಮಹರನ್ನು ನೋಡ್ತಾನೆ. ಯಾರೆಲ್ಲ ಇಲ್ಲಿ ಅಜ್ಜನ ಸ್ಥಾನದಲ್ಲಿದ್ದಾರೆ ಅಂದ್ರೆ ಬಾಹ್ಲೀಕ ಮಹಾರಾಜ ಇದ್ದಾನೆ, ಭೀಷ್ಮಾಚಾರ್ಯರ ದೊಡ್ಡಪ್ಪನಾದಂತಹ ಬಾಹ್ಲೀಕ ರಾಜ, ಮುತ್ತಾತನಾದ್ರೂ ಕೂಡ ಅವನನ್ನು ಪಿತಾಮಹ ಅಂತ ನಾವು ತೆಗೆದುಕೊಳ್ಳಬಹುದು ಅರ್ಜುನನಿಗೆ. ಆ ನಂತರ ಬಾಹ್ಲೀಕ ರಾಜನ ಮಗನಾದ ಸೋಮದತ್ತನಿದ್ದಾನೆ, ಅವನೂ ಕೂಡ ಅಜ್ಜನೇ ಆಗ್ತಾನೆ, ತಾತನೇ. ಹಾಗೂ ನಂತರ ಭೀಷ್ಮಾಚಾರ್ಯರು. ಹೀಗೆ ಮೂರು ಜನರನ್ನು ಪಿತಾಮಹನ ಸ್ಥಾನದಲ್ಲಿ ಇಟ್ಟುಕೊಂಡು ವ್ಯಾಸರಿಲ್ಲಿ ಬರೆದಿದ್ದಾರೆ. ಇಂತಹ ಅಜ್ಜಂದಿರನ್ನು ಅರ್ಜುನ ನೋಡ್ತಾನೆ. ಮುಂದೆ ಗುರುಗಳನ್ನು ನೋಡ್ತಾನೆ, ಆಚಾರ್ಯಾನ್ ಅಂತ ಕೊಟ್ಟಿದ್ದಾರೆ. ಯಾರೆಲ್ಲ ಗುರುಸ್ಥಾನದಲ್ಲಿದ್ದಾರೆ ಅಂದ್ರೆ ಕೃಪಾಚಾರ್ಯರಿದ್ದಾರೆ. ದ್ರೋಣಾಚಾರ್ಯರು ಬರುವುದಕ್ಕಿಂತಲೂ ಮೊದಲು ಕುರುಪಾಂಡವರಿಗೆ ತಾವು ಶಸ್ತ್ರಾಭ್ಯಾಸವನ್ನು ಹೇಳಿಕೊಟ್ಟಂತಹ ಗುರುಗಳು ಕೃಪಾಚಾರ್ಯರಿದ್ದಾರೆ, ಅವರನ್ನು ನೋಡಿದ್ದಾನೆ ಮತ್ತು ದ್ರೋಣಾಚಾರ್ಯರನ್ನೂ ನೋಡಿದ್ದಾನೆ. ಅಲ್ಲದೆ ಇನ್ನೊಬ್ಬ ಆಚಾರ್ಯ ಯಾರು ಅಂದ್ರೆ ಆತ ದ್ರೌಣಿ, ಅಂದ್ರೆ ದ್ರೋಣಾಚಾರ್ಯರ ಮಗನಾದಂತಹ ಅಶ್ವತ್ಥಾಮ. ಅಶ್ವತ್ಥಾಮ ಆಚಾರ್ಯ ಅಂದ್ರೆ ಗುರುಪುತ್ರನನ್ನು ಗುರುವಿನ ಸ್ಥಾನದಲ್ಲೇ ಇಟ್ಟು ತಿಳ್ಕೊಳ್ಳುವಂಥದ್ದು. ಹಾಗಾಗಿ ಈ ಮೂರು ಜನ ಆಚಾರ್ಯರುಗಳನ್ನು ನೋಡ್ತಾನೆ. ಇವರನ್ನು ಗುರುಗಳು ಅಂತ ಸಂಬೋಧನೆ ಮಾಡಿದ್ದು. ಆಚಾರ್ಯಾನ್, ಕೃಪಾಚಾರ್ಯರು, ದ್ರೋಣಾಚಾರ್ಯರು ಮತ್ತು ಅಶ್ವತ್ಥಾಮಾಚಾರ್ಯ. ಆನಂತರ ಮಾತುಲಾನ್ ಅಂತ ತಾನು ಹೇಳ್ತಾನೆ. ಮಾತುಲಾನ್ ಅಂದ್ರೆ ಸೋದರ ಮಾವ. ಇಲ್ಲಿ ಕುಂತಿಯ ಸಹೋದರನಾದಂತಹ ಕುಂತಿ ಭೋಜನಿದ್ದಾನೆ, ಅವನನ್ನು ಉದ್ದೇಶಿಸಿ ಹೇಳ್ತಾನೆ. ಹಾಗೂ ಗಾಂಧಾರಿಯ ಅಣ್ಣನಾದಂತಹ ಶಕುನಿ ಇದ್ದಾನೆ. ಗಾಂಧಾರಿ ದೊಡ್ಡಮ್ಮನಾಗಿದ್ರೂ ಕೂಡ ಇವರೆಲ್ಲರಿಗೂ ಕೂಡ ಅವನೂ ಸೋದರ ಮಾವನಾಗ್ತಾನೆ. ಹಾಗಾಗಿ ಶಕುನಿಯೂ ಇದ್ದಾನೆ. ಅಲ್ಲದೆ ಶಲ್ಯನೂ ಕೂಡ ಇದ್ದಾನೆ. ಈ ರಣರಂಗದಲ್ಲಿ ಕೌರವ ಪಕ್ಷದಲ್ಲಿ ಮಾದ್ರಿಯ ಸಹೋದರನಾದಂತಹ ಶಲ್ಯನಿದ್ದಾನೆ. ಹೀಗೆ ಮೂರು ಜನ ಸೋದರ ಮಾವಂದಿರನ್ನು ನೋಡ್ತಾನೆ. ಅಲ್ಲಿಂದ ಮುಂದೆ ಸಹೋದರರನ್ನು ನೋಡ್ತಾನೆ. ಭ್ರಾತೃ ಅಂತ ಪೂರ್ತಿ ಯುದ್ಧ ರಣರಂಗದಲ್ಲಿರುವಂಥದ್ದು ಸಹೋದರರೇ, ಇವರು ದಾಯಾದಿಗಳು. ಇದು ಯಾರ್ಯಾರೋ ಪರಿಚಯ ಇಲ್ಲದಂತಹ ಶತ್ರುಗಳ ಮಧ್ಯದಲ್ಲಿ ನಡೆದಂತಹ ಯುದ್ಧ ಅಲ್ಲ, ಇದು ನಮ್ಮ ನಮ್ಮವರಲ್ಲೇ ನಡೆದಂತಹ ಯುದ್ಧ. ಇವರೆಲ್ಲರೂ ಕೂಡ ಸಹೋದರರು. ಆ ಪಕ್ಷದಲ್ಲಿ ದುರ್ಯೋಧನಾದಿಗಳು 100 ಜನ ಇದ್ರೆ ಇಲ್ಲಿ ತನ್ನ ಸ್ವಂತ 4 ಜನ ಅಣ್ಣ ತಮ್ಮಂದಿರಿದ್ದಾರೆ ಯುಧಿಷ್ಠಿರಾದಿಗಳು. ಇವರೆಲ್ಲರನ್ನೂ ಕೂಡ ಭ್ರಾತೃ, ಸ್ವಂತ ಸಹೋದರರನ್ನು ನೋಡ್ತಾನೆ. ಆನಂತರ ಮಕ್ಕಳನ್ನು ನೋಡ್ತಾನೆ, ಪುತ್ರಾನ್ ಅಂತ. ಮಕ್ಕಳು ನಮಗೆ ಗೊತ್ತು, ದ್ರೌಪದಿಗೆ ಪಾಂಡವರಿಂದ ಹುಟ್ಟಿದಂತಹ 5 ಮಂದಿ ಮಕ್ಕಳಿದ್ದಾರೆ, ಉಪಪಾಂಡವರು, ಅವರನ್ನು ನೋಡ್ತಾನೆ. ಅಭಿಮನ್ಯು ಇದ್ದಾನೆ. ಅಲ್ಲದೆ ಕೌರವ ಪಕ್ಷದಲ್ಲಿ ದುರ್ಯೋಧನಾದಿಗಳ ಮಕ್ಕಳು ಕೂಡ ಇರಬಹುದು. ಇವರೆಲ್ಲರನ್ನೂ ಕೂಡ ನೋಡಿದಂತಹ ಅರ್ಜುನ ಮಕ್ಕಳನ್ನೂ ತಾನು ನೋಡಿದ್ದಾನೆ ಅಂತ ಇಲ್ಲಿ ಆ ಪದವನ್ನು ಪ್ರಯೋಗಿಸಿದ್ದಾರೆ. ಅಲ್ಲಿಂದ ಮುಂದೆ ಮೊಮ್ಮಕ್ಕಳು, ಪೌತ್ರಾನ್ ಅಂತ ಕೊಡ್ತಾರೆ. ಇಲ್ಲಿ ಇದನ್ನು ಹುಡುಕುವುದು ನಮಗೆ ಸ್ವಲ್ಪ ಕಷ್ಟ. ಮೊಮ್ಮಕ್ಕಳು ಯಾರಿದ್ದಾರೆ ಇಲ್ಲಿ ಅರ್ಜುನನಿಗೆ ಅಂದ್ರೆ, ನಾವು ಮಹಾಭಾರತವನ್ನು ನೋಡ್ತಾ ಹೋದ ಹಾಗೆ ಈ ಯುದ್ಧವಾಗುವಂತಹ ಸಂದರ್ಭದಲ್ಲಿ ಅಲ್ಲಿ ಅಭಿಮನ್ಯುವಿಗೆ ಇನ್ನೂ ಕೂಡ ಆ ಸಂತಾನ ಆಗಿರುವುದಿಲ್ಲ. ಈ ಯುದ್ಧ ಮುಗಿದಾವಾಗ ಉತ್ತರ ಗರ್ಭವತಿ ಅಂತ ಹೇಳುವಂಥದ್ದು ಗೊತ್ತಾಗ್ತದೆ. ಅಲ್ಲದೆ ಇತರ ಯಾವುದೇ ಮಕ್ಕಳೆಲ್ಲರೂ ಚಿಕ್ಕ ಚಿಕ್ಕ ವಯಸ್ಸಿನವರು, ಯಾರಿಗೂ ಮಕ್ಕಳಾಗಿರುವುದಿಲ್ಲ. ಹಾಗಾದ್ರೆ ಪೌತ್ರಾನ್ ಅಂತ ಯಾರನ್ನು ಹೇಳಿದ್ದು, ಮೊಮ್ಮಕ್ಕಳು ಅಂತ ಕರೆಯುವಂಥದ್ದು ಯಾರನ್ನು ಅಂತ ನಾವು ಮಹಾಭಾರತದ ಉದ್ದಕ್ಕೂ ಚಿಂತನೆ ನಡೆಸಿದ್ರೆ ನಮಗೆ ದೊರಕುವ ಉತ್ತರ ಏನು ಅಂದ್ರೆ, ಘಟೋತ್ಕಚ ಯುದ್ಧದಲ್ಲಿ ಭಾಗವಹಿಸಿದ್ದಾನೆ. ಆ ಘಟೋತ್ಕಚನಿಗೆ ಮಗ ಒಬ್ಬ ಇದ್ದ, ನಿಷ್ಟ್ಯ ಅಂತ ಅವನ ಹೆಸರು. ಅಂದ್ರೆ ಭೀಮಸೇನನಿಗೆ ರಾಕ್ಷಸಿಯೊಬ್ಬಳು ಹಿಡಿಂಬೆಯ ಜೊತೆಯಲ್ಲಿ ವಿವಾಹವಾಗಿತ್ತು. ಅಲ್ಲಿ ಹುಟ್ಟಿದಂಥವನು ಘಟೋತ್ಕಚ. ಘಟೋತ್ಕಚನ ಮಗನಾದಂತಹ ನಿಷ್ಟ್ಯ ಎಂಬವನು ಈ ಯುದ್ಧದಲ್ಲಿ ಭಾಗವಹಿಸಿದ್ದ. ಘಟೋತ್ಕಚ ಭೀಮನ ಮಗನಾದರೂ ಕೂಡ ಅರ್ಜುನನಿಗೂ ಪುತ್ರ ಸಮಾನ. ಅವನ ಮಗ ಅಂತಾಗುವಾಗ ಆತ ಮೊಮ್ಮಗನೇ ಆಗ್ತಾನೆ. ಹಾಗಾಗಿ ನಿಷ್ಟ್ಯನನ್ನು ಕುರಿತು ಹೇಳಿರಬಹುದು. ಈ ರೀತಿಯಾಗಿ ತಾನು ಮೊಮ್ಮಕ್ಕಳನ್ನು ನೋಡಿದ. ಹಾಗೂ ಕೊನೆಗೆ ಸಖೀಂ ಸ್ಥತ, ತನ್ನ ಸ್ನೇಹಿತರನ್ನು ತಾನಲ್ಲಿ ನೋಡ್ತಾನೆ. ಈ ರೀತಿಯಾಗಿ ಅರ್ಜುನ ಈ ರಣರಂಗದಲ್ಲಿ ತನ್ನವರೆಲ್ಲರನ್ನೂ ಕೂಡ ಅಲ್ಲಿ ಕಾಣ್ತಾನೆ. ತಂದೆಯಂದಿರನ್ನು ನೋಡಿದ, ಅದೇ ರೀತಿಯಾಗಿ ಅಜ್ಜಂದಿರನ್ನು ನೋಡಿದ, ಮಾವಂದಿರನ್ನು ನೋಡಿದ, ಅಣ್ಣಂದಿರನ್ನು ನೋಡಿದ, ಮಕ್ಕಳನ್ನು ನೋಡಿದ, ಮೊಮ್ಮಕ್ಕಳನ್ನು ನೋಡಿದ, ಆಚಾರ್ಯರನ್ನು ನೋಡಿದ ಹಾಗೂ ತನ್ನ ಸ್ನೇಹಿತರನ್ನು ನೋಡಿದ ಅಂತ ಹೇಳುವಂಥದ್ದು ಈ ಶ್ಲೋಕದ ವಿವರಣೆ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.